SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
Sir first
madam ಬನ್ನಿ ಈ ಕಡೆ. ಹಾಂ,
ಸರ್, ಈಗ first day first show audience ಜೊತೆ ನೋಡಿದ್ರಿ, ಹೇಗನ್ಸ್ತು ನಿಮಗೆ? ಎಷ್ಟು ಖುಷಿ ಆಯ್ತು?
ಆ್ಯಕ್ಚುಲಿ ನನ್ನ ಸಿನಿಮಾ ನನ್ನ ಜೀವನದಲ್ಲಿ ಫಸ್ಟ್ ಟೈಮು ಆಡಿಯನ್ಸ್ ಜೊತೆ ಕೂತ್ ನೋಡಿದ್ದು. ರಿಯಲಿ ನನಗೆ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ಈ ರೇಂಜ್ಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಏನು ಮಾತಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ನಾನು ಯೂಶಲಿ ನಿಮಗೆ ಟೀಸ್ ಟ್ರೈಲಲ್ಲಿ ಅನ್ಸಲೆಲ್ಲ ಕ್ಲೈಮ್ಯಾಕ್ಸ್ ಶಿವತಾಂಡವ ನೋಡ್ತೀರಂದಿದ್ರಿ, ಸೇಮ್ ಆಡಿಯನ್ಸ್ ಎಲ್ಲ ಅದೇ ಫೀಲ್ ಕ್ಲೈಮ್ಯಾಕ್ಸ್ನೇ ಹೈಲೈಟ್ ಹೇಳ್ತಿದ್ದಾರೆ. ಆ್ಯಂಡ್ ಓವರ್ ಆಲ್ ಸಿನಿಮಾ ಕೂಡ ಚೆನ್ನಾಗಿದೆ, ಬಟ್ ಓವರ್ ಆಲ್ ಅಲ್ಲಿ ಕ್ಲೈಮ್ಯಾಕ್ಸ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತಿದ್ದಾರೆ. ಅದು ನನಗೆ ನಾವು ಮಾಡಿದ, ನಮ್ಮ ತಂಡ ಮಾಡಿದ ಹಾಕಿದ ಎಫರ್ಟ್ಗೆ, ನಾವು ಮಾಡಿರೋ ಕೆಲಸಕ್ಕೆ ರಿಯಲಿ ಒಂದು ಸಾರ್ಥಕತೆ ಅನ್ನೋದು ಇವತ್ತು ನನಗೆ ಅನಿಸ್ತು. ನಾವೊಂದು 2 ವರ್ಷ 2.5 ವರ್ಷ ಕಷ್ಟಪಟ್ಟಿದ್ದು ರಿಯಲಿ ಇವತ್ತು ಅದೊಂದು ಸಾರ್ಥಕತೆ ಅಂತ ನನಗೆ ಅನಿಸ್ತು.
ಓಕೆ ಸರ್, ಈಗ ಡೈರೆಕ್ಟರ್ ಕಮ್ ಹೀರೋ ನೀವೇ ಆಗಿರೋದ್ರಿಂದ ಜನರು ಯಾರು ಜಾಸ್ತಿ ಇಷ್ಟಪಟ್ಟರು? ಡೈರೆಕ್ಟರ್ನ ಇಷ್ಟಪಟ್ಟರು ಅಥವಾ ಹೀರೋನ ಇಷ್ಟಪಟ್ಟರು?
ಇಲ್ಲ, ಜನರು ಸಿನಿಮಾನ ಇಷ್ಟಪಟ್ಟರು, ಸಿನಿಮಾನ ಇಷ್ಟಪಟ್ಟರು. ನಾನು ಸಿನಿಮಾದಲ್ಲಿ ನೋಡಿ ನೀವು, ನಾನು ಡೈರೆಕ್ಟರ್ನ ಹೈಲೈಟ್ ಮಾಡಿಲ್ಲ, ಹೀರೋನ ಹೈಲೈಟ್ ಮಾಡಿಲ್ಲ, ನಾನು ಸಿನಿಮಾನ ಹೈಲೈಟ್ ಮಾಡಿದ್ದೀನಿ. ಓವರ್ ಆಲ್ ಸಿನಿಮಾ ನಿಮಗೆ ಇಷ್ಟ ಆಗುತ್ತೆ.
ಸರ್, ಈಗ ಜನರ ಆಡಿಯನ್ಸ್ ಏನು ಫೀಡ್ಬ್ಯಾಕ್ ಕೊಟ್ಟರು ಅಂತ ಸಿನಿಮಾ ನೋಡುವಾಗ?
ಆಡಿಯನ್ಸು ನಾನು ಇಲ್ಲೇ ಇದ್ದಾರೆ, ಎಲ್ಲರನ್ನೂ ಕೇಳಿ. ನಾವು ಯಾರಿಗೂ ಏನು ಪಾಸಿಟಿವೇ ಫೀಡ್ಬ್ಯಾಕ್ ಕೊಡಿ ಅಂತಲೇ ನಾವು ಹೇಳಿಲ್ಲ, ಅವರೇ ಕೊಡ್ತಿದ್ದಾರೆ. 100% ಪಾಸಿಟಿವ್ ಫೀಡ್ಬ್ಯಾಕ್ ಇದೆ. ಆಮೇಲೆ ನಾವು ಹಳ್ಳಿ, ನಾನು ಸಿನಿಮಾದಲ್ಲಿ ತೋರಿಸಿರೋ ಹಳ್ಳಿ ಯಾವುದು ನಾವು ಸೆಟ್ ಹಾಕಿಲ್ಲ, ಎಲ್ಲ ನ್ಯಾಚುರಲ್ ಆಗಿರೋದನ್ನೇ ಅದೇ ಜಾಗಕ್ಕೆ ಹೋಗಿ ಶೂಟ್ ಮಾಡ್ಕೊಂಡು ಬಂದಿರೋದು. ಆಮೇಲೆ ಸೀಸನ್ ವೈಸು ನಾವು ಶೂಟ್ ಮಾಡಿದ್ದೀವಿ. ಗ್ರೀನರಿ ಬೇಕಾದಾಗ ಗ್ರೀನ್ ವಿಂಟರ್ ರೈನಿ ಸೀಸನಲ್ಲಿ ಹೋಗಿದ್ದೀವಿ, ಡ್ರೈ ಬೇಕಾದಾಗ ಸಮ್ಮರ್ ಸೀಸನಲ್ಲಿ ಹೋಗಿದ್ದೀವಿ. ಈ ಥರ ಸೀಸನಲ್ ವೈಸು ಶೂಟ್ ಮಾಡಿ ಸಿನಿಮಾದಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ನೀವು ಸಿನಿಮಾ ನೋಡಿದ್ರೆ ಖಂಡಿತ ಗೊತ್ತಾಗುತ್ತೆ. ಓವರ್ ಆಲ್ ಸಿನಿಮಾ ಅದ್ಭುತವಾಗಿದೆ. ನನಗೆ ಯಾಕಂದರೆ ಎತ್ತೋರ್ಗೆ ಹೆಗಣ ಮುದ್ದು, ನನಗೆ ಅದ್ಭುತವಾಗಿದೆ. ಅದು ಅದ್ಭುತ ಇನ್ನೂ ಅದ್ಭುತ ಅನ್ಸಿದೆ ಯಾವಾಗ ಅಂದರೆ ಆಡಿಯನ್ಸ್ ಹೇಳಿದಾಗ. ನನಗೆ ಇವತ್ತು ತುಂಬ ಸಂತೋಷ ಆಗ್ತಿದೆ. ಪ್ಲೀಸ್ ಎಲ್ಲರೂ ನಿಮ್ಮ ಥಿಯೇಟ್ರಲ್ಲಿ ನೋಡಿ. ಈ ಶಿವರಾತ್ರಿಗೆ ಒಂದು ಒಳ್ಳೆ ಸಿನಿಮಾ. ನಾನು ಕ್ಲೈಮ್ಯಾಕ್ಸಲ್ಲಿ ಪಕ್ಕಾ ನೀವು ಒಂದು ಆ ಶಿವನ್ ವೈಬ್ಸ್ ನೋಡ್ತೀರಾ.
All the best.
Thank you, thank you. ಆಮೇಲೆ ಇನ್ನೂ ಒಂದು, ನಮ್ಮ ಮಂಜುನಾಥ್ ಸೂರ್ಯ ಸರು ಈ ಸಿನಿಮಾದಲ್ಲಿ ನನಗೆ ಒಂದು ಬ್ಯಾಕ್ ಬೋನ್ ಆಗಿ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೊಂದು ದೊಡ್ಡ ಧನ್ಯವಾದನ ಹೇಳ್ತೀನಿ ಇವತ್ತು.
ನಿರ್ದೇಶಕರು ಮತ್ತು ನಟನಾಗಿ ನಮ್ಮ ಜಯರಾಜ್ ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಅವ್ರ ಕನಸು ಏನು ಇಷ್ಟು ದಿವಸ ಕಷ್ಟಪಟ್ಟರು, ಇವತ್ತು ಅದು ಪ್ರೇಕ್ಷಕರ ಮುಂದೆ ನಿಮ್ಮ ಮುಂದೆ ಬಂದು ನಿಂತಿದೆ ಸಿನಿಮಾ. ಯಾರು ಏನೇ ಸಿನಿಮಾ ಮಾಡ್ಬೋದು, ಕೊನೆ ಗೆಲ್ಸೋಕೆ ಪ್ರೇಕ್ಷಕರನ್ನೇ. ಪ್ರೇಕ್ಷಕ ಪ್ರಭುಗಳು ಕೈ ಹಿಡಿದ್ರೆ ಯಾವ ಸಿನಿಮಾ ಬೇಕಾದ್ರೂ ಗೆಲ್ಲುತ್ತೆ. ಎಷ್ಟೊಂದು ಸಿನಿಮಾ ಗೆಲ್ಸಿರ. ಇದು ಕೂಡ ಒಂದು ಕಂಟೆಂಟ್ ಓರಿಯೆಂಟ್ ಸಿನಿಮಾ, ನಮ್ಮ ನೆಲಮೂಲದ ಕತೆ. ಹಾಗೆ ದೈವ ಅಂದ ತಕ್ಷಣ ನಾವೆಲ್ಲ ಕಾಂತಾರದ ಬಗ್ಗೆ ಯೋಚನೆ ಮಾಡ್ತೀವಿ. ಇದು ಕೂಡ ದೈವಾರಾಧನೆ ಅಲ್ಲ, ಆದರೆ ನಮ್ಮ ನೆಲ ಮೂಲದ ಕಾಲಭೈರವೇಶ್ವರನ ಒಂದು ಆರಾಧಕನ ಒಂದು ಕತೆ ಇದು. ಇದು ಕೂಡ ಒಂದು ದೈವ ಕತೆ. ಅನ್ಯಾಯಗಳು ಯಾವಾಗಲೂ ಮೆಟ್ಟಿನಿಲ್ಲಕ್ಕೆ ದೇವರು ಬಂದೇ ಬರ್ತಾನೆ, ಒಂದು ರೂಪದಲ್ಲಿ ಬರ್ತಾನೆ ಅನ್ನೋದಕ್ಕೆ ಈ ಒಂದು ಸಿನಿಮಾ ಸಾಕ್ಷಿಯಾಗಿದೆ. ದಯಮಾಡಿ ಎಲ್ಲರೂ ಈ ಸಿನಿಮಾ ನೋಡಿ, ನಿಮ್ಮ ಆಶೀರ್ವಾದ ಮುಖ್ಯ. ನೀವು ಸಿನಿಮಾ ಗೆಲ್ಸಿದ್ರೆ ಎಲ್ಲ ಸಿನಿಮಾ ಗೆಲ್ಲುತ್ತೆ. ನೀವೇ ಈ ಸಿನಿಮಾಕ್ಕೆ ಅನ್ನದಾತ ಪ್ರಭು ಅಂತ ಏನು ಪ್ರೇಕ್ಷಕ ಪ್ರಭುಗಳು ರಾಜ್ಕುಮಾರ್ ಅವ್ರ ಕಡೆ ಹೇಳಿದ್ದಾರೆ. ನೀವೆಲ್ಲ ಈ ಸಿನಿಮಾ ಗೆಲ್ಸಿ ಅಂತ ಕೇಳಿ
ಅಲ್ಲ, ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡು ಎಷ್ಟು ಖುಷಿ ಆಯ್ತಣ್ಣ.
ಮಾಡಿ. ಇನ್ನು ಯಾವಾಗವಾಗ ಸಿನಿಮಾ ಚೆನ್ನಾಗಿದೆ, ನನಗಿನ್ನ ಕತೆ ಚೆನ್ನಾಗಿದೆ, ಹೀರೋ ಚೆನ್ನಾಗಿ ಮಾಡಿದ್ದಾರೆ. ನನ್ನೊಂದು ಸಣ್ಣ ಪಾತ್ರ ಅಷ್ಟೇ.
ಹೀರೋಯಿನ್ ಬೇರೆ ಕೊಟ್ಟಿದ್ದಾರೆ.
ನಿಂಗೆ ಬೇಜಾರಾ? Thank you.
ಅನ್ಸುತ್ತೆ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿದ್ದಾರೆ.
ಫಸ್ಟ್ ಫಸ್ಟ್ ಮೂವಿ ಅಲ್ವಾ, ತುಂಬಾ ಖುಷಿ ಆಯ್ತು ನೋಡಿ.
ಹೇಗನ್ಸ್ತು ಇವತ್ತು ನಿಮ್ಮ ಕನಸು ನನ್ಸಾಯ್ತು?
ಅದೇ ನನ್ ಕನ್ಸ್ ನನ್ಸಾಯ್ತು, ತುಂಬಾ ಖುಷಿ ಆಯ್ತು ಆ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿ.
ಏನಂತ ಫೀಡ್ಬ್ಯಾಕ್ ಕೊಟ್ರು ಮನೆ ಕಡೆಯಿಂದ ಅಲ್ಲಿ ಇವಾಗೆಲ್ಲ ನೋಡಿ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿದಾಗ ಏನಂದ್ರು ಮನೆಯವರಾಗಿರ್ಬೋದು?
ಅವರು ಖುಷಿ ಪಟ್ರು, ಎಲ್ಲ ತುಂಬಾ ಖುಷಿ ಪಟ್ಟಿದ್ದಾರೆ. ಸೊ
ಆಡಿಯನ್ಸ್ ಜೊತೆ ಫಸ್ಟ್ ಟೈಮ್ ನೋಡ್ತಿರೋದು ಈಗ ಸಿನಿಮಾ.
ಹೌದೌದೌದೌದೌದು, ಇದೇ ಫಸ್ಟ್ ಟೈಮ್ ನಾನು ಬಂದ್ ನೋಡ್ತಿರೋದು ಔಟ್ಪುಟ್ ಹೇಗ್ ಬರ್ತಿದೆ ಅಂತ.
ಖುಷಿ ಆಯ್ತು.
ಹಾ, thank you, thank you.
Sir, ನಿಮಗೆ ಹೇಗೆ ಅನ್ಸ್ತು ಸಿನಿಮಾ? ನಿಮಗೆ ಹೇಗೆ ಅನ್ಸ್ತು ಸಿನಿಮಾ?
ನಾವೇ ಸಿನಿಮಾ ಮಾಡಿರೋದು, ಇನ್ನು ನೋಡಿಲ್ಲ ನಾನು, ಈಗ ನೋಡಕ್ ಬರ್ತಿದ್ದೀನಿ.
ಓಕೆ.
ಬಟ್ ತುಂಬಾ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ನಾವು ಮಾಡಿರೋ ಲೊಕೇಶನ್ ತುಂಬಾ ಚೆನ್ನಾಗಿದೆ, ಆಕ್ಟರ್ಗಳು ಎಲ್ಲ ಸೂಪರ್. ಹಾಗಾಗಿ ನೋಡಿದ್ರ ಸಿನಿಮಾ ನೋಡಿದ್ರ?
ಅವ್ರು ನೋಡಿ ಹೊರಗಡೆ ಬಂದು.
ನಾನು ಇವಾಗ ನೋಡ್ತೀನಿ.
Okay sir, thank you.
ಇವಾಗ ನೋಡಿ ನೆಕ್ಸ್ಟ್ ನಿಮ್ಗೆ.
ನಾನು ಟ್ರೈಲರ್ ನೋಡಿದಾಗ ಹೇಳಿದ್ದೆ, ಏನೋ ಹೇಳಕ್ ಹೊರಟಿದ್ದಾರೆ, ನಂಗೂ ತುಂಬಾ ಕುತೂಹಲ ಇದೆ ಈ ನೋಡ್ಬೇಕು ಅಂತ. ಬಟ್ ಹೊಸ ಪ್ರತಿಭೆಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹಳ್ಳಿಯಲ್ಲಿ ನಡೆಯೋ ಕತೆ ಇದು. ಸಿಟಿಕಿನ್ನ ಡಿಫ್ರೆಂಟ್ ಆಗಿದೆ. ಸಿಟಿಯಲ್ಲಿ ಕತೆಗಳು ಬೇರೆ ಆಗತ್ತೆ, ಹಳ್ಳಿ ಕತೆಗಳು ಬೇರೆ ಆಗತ್ತೆ. ಸೊ ಹಳ್ಳಿಯಲ್ಲಿ ಒಂದು ಗೌಡ್ರು, ಒಂದು ಬಡ ರೈತನ ಮಧ್ಯೆ ಒಂದು ಕತೆ ಇದು. ತುಂಬಾ ಹಾರ್ಟ್ ಟಚಿಂಗ್ ಇದೆ. ಲಾಸ್ಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ. Everything is good. ನಾನು ರಿಕ್ವೆಸ್ಟ್ ಮಾಡ್ತಾ, ಇಂಥ ಸಿನಿಮಾ ಬಿಡಬೇಡಿ, ಇಂಥ ಒಳ್ಳೊಳ್ಳೆ ಪ್ರತಿಭೆಗಳನ್ನ ಪ್ರೋತ್ಸಾಹ ಮಾಡಿ. ಒಳ್ಳೆ ನಿರ್ದೇಶನನೂ ಮಾಡಿದ್ದಾರೆ. ಕತೆ ಚೆನ್ನಾಗಿ, ಒಂದು ಎಳೆ ಕತೆ ಏನಿದೆ ಅಲ್ಲಿ ತುಂಬಾ ಚೆನ್ನಾಗಿ ಒಂದು ಹಳ್ಳಿ ವಾತಾವರಣದಲ್ಲಿ ತೊಗೊಂಡು ಹೋಗಿದ್ದಾರೆ. ಸೊ ಈ ಸಿನಿಮಾ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ನೋಡಿ, ನಿಮ್ಮ ಮನೆ ಮಂದಿಗೆ, ಅಕ್ಕಪಕ್ಕದ ಎಲ್ಲರಿಗೂ ಹೇಳಿ. ಇಂಥ ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಸಿನಿಮಾ ನೋಡಿ. ದೈವ ತುಂಬಾ ಚೆನ್ನಾಗಿದೆ. Thank you.
ಹಾ,
ಏ ನಾ ಅವೆಲ್ಲ ಪಬ್ಲಿಕ್ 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 ಮಾತಾಡಿ, ಪಬ್ಲಿಕ್ ಪಬ್ಲಿಕ್.
ಆಮೇಲೆ ಲಾಸ್ಟ್ ಟೀಮ್ ಜೊತೆ ಸರ್, ಟೀಮ್ ಆಮೇಲೆ ಮಾತಾಡೋಣ. ಹೀರೋ ಅವರು ಪಬ್ಲಿಕ್. ಹಾ ಸರ್, ಹೇಗೆ
ಚೆನ್ನಾಗಿದೆ ಸರ್. ತುಂಬಾ ಒಂದು ಒಳ್ಳೆ ಹಳ್ಳಿ ಪ್ರತಿಭೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫೈಟ್ ತುಂಬಾ ಚೆನ್ನಾಗಿದೆ. ನಮ್ಮ ಫೈಟ್ ಮಾಸ್ಟರ್ ಗಿರಿ ಅಂತ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಫೈಟ್ ಎಲ್ಲ. ಆಲ್ the best, ಒಳ್ಳೇದಾಗ್ಲಿ ಮೂವಿಗೆ.
ಸರ್, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ಒಳ್ಳೆ ಫ್ಯಾಮಿಲಿ ನೋಡೋಂಥ ಫಿಲ್ಮ್.
ತುಂಬಾ ಚೆನ್ನಾಗಿದೆ ಸರ್, ಆಲ್ the best, ಚೆನ್ನಾಗಿದೆ ಸರ್.
ಸರಿಯಾಗಿತ್ತು ಸಿನಿಮಾ?
ಚೆನ್ನಾಗಿದೆ, ರೈತರ ಬಗ್ಗೆ ತೋರಿಸಿದ್ದಾರೆ, ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ.
ಸೂಪರ್ ಸೂಪರ್ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ನೋಡ್ಬೋದಲ್ಲ, ಫ್ಯಾಮಿಲಿ ಬಂದ್ಬಿಟ್ಟು.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ sir.
Super super super.
Super
ಆಗಿತ್ತು ಸರ್, ಸೂಪರ್ ಆಗಿತ್ತು ಸರ್.
ಸರಿಯಾಗಿತ್ತು.
ಸೂಪರ್ ಸೂಪರ್ ಆಗಿದೆ.
ಸಿನಿಮಾ ಸೂಪರ್ ಆಗಿದೆ. ಪ್ರತಿಯೊಬ್ಬರು ಹೇಳ್ತಿದ್ದೀನಿ, ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಕನ್ನಡ ಚಿತ್ರವನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ.
ಸರಿ.
ಸೂಪರ್ ಅಣ್ಣ ಸಿನಿಮಾ.
ಸರ್ ಬನ್ನಿ ಸರ್ ಹೊರಗಡೆಗೆ.
ಸರ್, ನೀವು ಬನ್ನಿ ಈ ಕಡೆ.
ಸರ್ ಬನ್ನಿ ಹೊರಗಡೆಗೆ ಬನ್ನಿ.
ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಅಂತೂ ಎಕ್ಸಲೆಂಟ್. ಫೋಟೋಗ್ರಫಿ, ಆಕ್ಟಿಂಗು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Really very very excellent movie.
ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದು ಇದರಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲರೂ ಕಲಿಬೇಕು ಸರ್.
It was good.
ತುಂಬಾ ಚೆನ್ನಾಗಿದೆ.
ಹೇಗಿದೆ?
ತುಂಬಾ ಚೆನ್ನಾಗಿದೆ ಫಿಲಮ್, ತುಂಬಾ ಒಳ್ಳೆ ಫಿಲಮ್ ಇದು. ಬಂದು ಎಲ್ಲರೂ ನೋಡಬೇಕು ಪಿಕ್ಚರ್. ಇಂಥ ಹೊಸ ಹೀರೋಯಿನ್ಗಳಿಗೆಲ್ಲ ಎನ್ಕರೇಜ್ ಮಾಡಬೇಕು. ಸಕ್ಸಸ್ ಆಗಿ ಸಖತ್ತಾಗಿ ಓಡುತ್ತೆ ಫಿಲಮ್ ಅಂತ ನಾವು.
ತುಂಬಾ ಚೆನ್ನಾಗಿತ್ತು ಸರ್ ಸಿನಿಮಾ. ಇನ್ನೊಂದ್ಸರಿ ನೋಡೋಂಗ ಅನಿಸ್ತು. Thank you.
ಹೇಗಿತ್ತು ಸಿನಿಮಾ?
ಮೂವಿ ತುಂಬಾ ಚೆನ್ನಾಗಿದೆ. ಹೊಸಬ್ರು ಏನೋ ಟ್ರೈ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ ಅಂಡ್ ಎಲ್ಲರೂ ಸಪೋರ್ಟ್ ಮಾಡಿ. ತುಂಬಾ ಖುಷಿ ಆಗ್ತಿದೆ ನಮ್ ಫ್ರೆಂಡ್ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಂದ್ರೆ.
ನಮ್ಮ ಫ್ರೆಂಡ್ಗೆ ಇನ್ನೊಂದ್ ಹೆಸರು ಇದೆ ಅಂತ ಗೊತ್ತಾಗಿದ್ದೆ ಈ ಮೂವಿ ನೋಡೋದ್ಮೇಲೆ.
ಎಲ್ಲ ದಯವಿಟ್ಟು ಬಂದು ಥಿಯೇಟರ್ ಅಲ್ಲೇ ನೋಡಿ, ಯಾಕಂದ್ರೆ ಫಸ್ಟ್ ಟೈಮ್ ಸುರಭಿನ ಬಿಗ್ ಸ್ಕ್ರೀನ್ ಅಲ್ಲಿ ಎಲ್ಲರೂ ನೋಡಕ್ ಸಾಧ್ಯ. ಸೊ ದಯವಿಟ್ಟು ಎಲ್ಲರೂ ಬಂದು theatre. Thank you.
Thank you. Village background story ತುಂಬ ಸಖತ್ತಾಗಿದೆ. ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮತ್ತು ಕ್ಲೈಮ್ಯಾಕ್ಸ್ ಗೂಸ್ ಬಂಪ್ಸ್ ಥರ ಇದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಒಂದ್ಸಲ ಬಂದು ಥಿಯೇಟರಲ್ಲಿ ನೋಡಿ, ಸಪೋರ್ಟ್ ಮಾಡಿ ಹೊಸ ಮೂವಿಗಳಿಗೆ. Thank you.
Movie ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಕಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಮಾಡಿದ್ದಾರೆ, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಫಸ್ಟ್ ಟೈಮ್ ಅಂತ ಅನ್ಸಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ಪರ್ಸನ್ ಮಾಡ್ದಂಗೆ ಇದೆ. ಬಟ್ ಮ್ಯೂಸಿಕ್ ಸ್ಕೋರು ಪ್ರತಿಯೊಂದು ಮಾಡಿದ್ದಾರೆ. ಕನೆಕ್ಟಿವ್ ಆಗುತ್ತೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸಿನಿಮಾ. ಕ್ಲೈಮ್ಯಾಕ್ಸ್ ಮಾತ್ರ ಅಬ್ಬರ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ.
ಮಾತ್ರ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್
ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಇನ್ನೊಂದ್ಸಲ ಬರ್ಬೋದು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹೇಗಿತ್ತು?
ಚೆನ್ನಾಗಿದೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.